ನನ್ನ ಪೊಸಿಷನ್ಸ್ನ ಹೇಗೆ ಬದಲಾಯಿಸ್ತೀನಿ ಅಂದರೆ, ಪ್ರಪಂಚದಲ್ಲಿ ಬೇರೆ ಯಾವುದಾದ್ರೂ ಕಾಮಿಂಗ್ ಪೊಸಿಷನ್ಸ್ ಬಂದರೆ, ಆದರೆ ಕಾಮಿಂಗ್ ಇನ್ಫ್ಲೂಯೆನ್ಸ್ ಬರೋ ಥರ ನನಗೆ ಗೊತ್ತಾಗ್ತಾ. Okay sir, okay sir. ಈಗ ನೀವು ಹೇಳುವಾಗ, ಸ್ಟಾಕ್ ಕನ್ಸರ್ವ್ ಮಾಡುವಾಗ ಹಾಕಿ ಎತ್ಕೊಂಡು ಹೋಗಿ ಅಂತ. ಸೊ ಟಿಫನ್ ಕಾಫಿ ಎಲ್ರಿಗೂ ಗೊತ್ತು, ಅದಕ್ಕೆ ಎಷ್ಟು ಖರ್ಚು ಮಾಡ್ತೀರೋ ಅಷ್ಟನ್ನು ಮಾತ್ರ ಖರ್ಚು ಮಾಡಿ ಅಂತ ಹೇಳ್ತಿದ್ದೀರಾ. ಹಾಕಿ ಎತ್ಕೊಂಡು ಹೋಗಿ ಅಂತ ಹೇಳ್ತೀರಲ್ಲ, ಅದೇನು ಹಾಕಿಯಲ್ಲಿ ಮಾತ್ರನೇ ಒಂದೇ ಸ್ಕೋತು. ಗೋಲ್ ಹೊಡಿಯೋದಕ್ಕೆ ಮುಂಚೆ ಸ್ಟ್ರೈಕಿಂಗ್ ಸರ್ಕಲಲ್ಲಿ ಇರಬೇಕು. ಅದ್ರ ಹೆಸರು ಡಿ ಅಂತಾರೆ. ಅದ್ರ ಒಳಗಿದ್ರೆ ನೀವು ಗೋಲ್ ಹೊಡಿಬೋದು. ಈಗ ಫುಟ್ಬಾಲಲ್ಲಿ ಆ ಗೋಲ್ ಕೀಪರ್ ಆ ಕಡೆಯಿಂದ ಕಿಕ್ ಹೊಡೆದು ಅದು ಈ ಕಡೆ ಗೋಲ್ಡಲ್ಲಿ ಹೋಗ್ಬಿಟ್ರು ಗೋಲು. ಹಾಕಿಯಲ್ಲಿ ಹಾಗಿಲ್ಲ, ಸ್ಟ್ರೈಕಿಂಗ್ ಸರ್ಕಲಿಂದಾನೇ ಗೋಲ್ ಹೊಡಿಬೇಕಾಗುತ್ತೆ. ಈ ಹಾಕಿ ಎರ್ತ್ ಅನ್ನೋದು, ಹಾಕಿ ಅನ್ನೋದು ಬಂದು ಒಂದು ಸ್ಟಿಕ್ನ ಎತ್ತಿ ನೀವು ಡಿಯಲ್ಲಿ ಇಟ್ಟಿಲ್ಲ ಅಂತ ಇಟ್ಕೊಳ್ಳಿ, ಹೇಗೆ ಸ್ಟ್ರೈಕಿಂಗ್ ಸರ್ಕಲಿಂದ ಗೋಲ್ ಹೊಡಿತೀರಾ?
ರೆಡಿಯಾಗಿರಿ ಅಂತ ಹೇಳ್ತಾ ಇದ್ದೀರಾ.
ಇವತ್ತು ಸ್ಟ್ರೈಕಿಂಗ್ ಸರ್ಕಲ್ ಒಳಗಿಂದ ಗೋಲ್ ಹೊಡೆಯುವಂಥ ಟೈಮು, ಟಿಫನ್ ಕಾಫಿ ತಗೊಳ್ಳೋ ಟೈಮ್ ಅಂತ ಹೇಳೋದು ಹಾಕಿ ಸ್ಟಿಕ್ ಎತ್ಕೊಂಡು ಓಡಿ ಅಂತ ಹೇಳ್ತೀನಿ.
ಓಕೆ ಸರ್, ಅದನ್ನು ಬಂದು ಒಂದು ಪ್ರಶ್ನೆ ಅಂತಾನೆ ಕೇಳಿದ್ರು. ಇನ್ನೊಂದು ಪ್ರಶ್ನೆ ಬಂದು, ಅದೇನು ಸ್ವಿಗ್ಗಿ ಝೊಮ್ಯಾಟೊ ಅಲ್ಲೋ ₹1 ಸ್ಟಾಕ್ ಅಂತ ಹೇಳ್ತೀರಾ? ನಾನು ಸ್ವಿಗ್ಗಿ ಝೊಮ್ಯಾಟೊ ಎಲ್ಲ ಓಡ್ತಾ ಇದೆ. ಈ ದಿನಸಿ ಸಾಮಾನೆಲ್ಲ ಅದರಲ್ಲೇ ತಗೋತಿದ್ವಿ, ನಾವು ಅದರಲ್ಲೇ ತಗೋತಾ ಇದೀವಿ. ₹10 ಸಾಮಾನ ₹15 ಅಂತ ಮಾಡ್ತಾರೆ. ನಾವೇ ಅದನ್ನೆಲ್ಲ ದಿನಾನು ನೋಡ್ತಾ ಇದೀವಿ. ಜಾಸ್ತಿ ದುಡ್ಡು ನಾವೇ ಕೊಡ್ತಾ ಇದ್ದೀವಿ.
ಹಂಗಿದ್ದು ಅದನ್ನು ಯಾಕೆ ₹1 ಸ್ಟಾಕ್ ಅಂತ ಹೇಳ್ತೀರಾ, ಯಾಕೆ ಲಾಸ್ ಆಗುತ್ತೆ ಅಂತ ಹೇಳ್ತೀರಾ ಅಂತ ಕೇಳ್ತಾ ಇದ್ದಾರೆ. ಯಾಕಂದರೆ ಅವಶ್ಯಕತೆಗಿಂತ ಹೆಚ್ಚಾಗಿ ಇಕ್ವಿಟಿ ದುಡ್ಡನ್ನು ತಗೊಂಡು ಅವರು ತಿಂದಾಕ್ಬಿಟ್ರು. ಈಗ ನೀವು ಮಾರ್ಕೆಟ್ ಕ್ಯಾಪ್ ಝೊಮ್ಯಾಟೊ ನೋಡಿದ್ರಿ ಅಂದರೆ, at one time it is equal to the market cap of Titan. ಟೈಟನ್ನ ನೀವು IPOಲಿಂದ ಬಂದಾದ್ಮೇಲೆ ಇವತ್ತು ನೋಡಿದ್ರಿಂದ you would may 600 to 700 times money. ₹2, ₹3ಗೆಲ್ಲ ತೊಗೊಂಡಿದ್ದೀನಿ ನಾನು ಟೈಟನ್, ರೈಟಾ? ಅದು do wealth creation. Watch company with ಎಲ್ಲಾನು ಮಾರ್ತಾನೆ. ಒಂದು ಸಲ ಅವರು 18 ಕ್ಯಾರೆಟ್ ಗೋಲ್ಡ್ ಮಾರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯುರೋಪಲ್ಲಿ ಡಿಮ್ಯಾಂಡ್ ಹೋಗ್ಬಿಡ್ತು. 18 ಕ್ಯಾರೆಟ್ ಅಡಾಪ್ಟ್ ಮಾಡಿನೇ ಇಂಡಿಯಾದಲ್ಲಿ 22 ಕ್ಯಾರೆಟ್ನ ಮಾರಿದ್ರು. ಆ ಥರನೇ ಇಂಡಿಯಾಗೆ ತನಿಷ್ಕ್ ಅನ್ನೋ ಒಂದು ಬ್ರ್ಯಾಂಡೇ ಸಿಕ್ಕಿದ್ದು. ಈಗ ಟೈಟನ್ I+ ಅಂತ ಒಂದು ಇಟ್ಟಿದ್ದಾರೆ. They have gone slowly, whereas Lenskart ತುಂಬ ಫಾಸ್ಟಾಗಿ ಗ್ರೋ ಆಗಿ ಈಗ ಅವರು ಫ್ರಾಂಚೈಸಿ ಎಲ್ಲ ಅವ್ರ ಮೇಲೆ ಕೇಸ್ ಹಾಕಿ ಹೊಡೆದಾಟ ಜಗಳ ನಡೀತಾ ಇದೆ.
ಟೈಟನಲ್ಲಿ ಮೇಜರ್ ಶೇರು
ತಮಿಳ್ನಾಡು ಗೌರ್ಮೆಂಟ್ ಇಟ್ಟಿದ್ದಾರೆ. ತಮಿಳ್ನಾಡು ಗೌರ್ಮೆಂಟ್ ಮತ್ತು ಟಾಟಾ ಎರಡು ಸೇರಿ ಶುರು ಮಾಡಿದಂಥ ಕಂಪನಿ. ಅದರಿಂದ ಟಾಟಾನು ತಮಿಳ್ನಾಡು ತಿಕ್ಕೋ ಸೇರಿನೇ ಟೈಟನ್. ಇವತ್ತು ನೀವು IPO ಅವರಿಂದ ಎರಡು ಪಟ್ಟು ಕೂಡ ಇದು ನೋಡಿಲ್ಲ ಅಂತಂದ್ರೆ, ಮತ್ತೆ ಇಳಿದಾದ್ಮೇಲೆ ಅದರಲ್ಲಿ ನೀವು ಸಿಕ್ಸಲ್ಲಿ ರಿಟರ್ನ್ಸ್ ಮಾಡಿಬಿಟ್ರಿ ಅಂದರೆ, ಎಲ್ಲಾನು ಹಿಂದೆ ತೆಗೆದು ಏನೂ ಇಲ್ಲದೆ ಇರೋ ಸ್ಟಾಕ್ನ ಹೈ ಪ್ರೈಸಲ್ಲಿ ಮಾರ್ಕೆಟಲ್ಲಿ ಬಿಟ್ಟಿದ್ದೀರ. ಟೈಟನ್ ಎಷ್ಟು ಸಲ ಕಂಪ್ನಿ ಹೆಸರು ಬದಲಾಯಿಸಿದ್ರು?
ಬದಲಾಯಿಸೋ ಥರ ಕಾಣ್ತಾ ಇಲ್ಲ ಸರ್, ಮುಂಚೆಯಿಂದನೂ ಅದೇನೆ.
ಆಪ್ಲ ಸ್ಟೀಲ್ ಕಂಪ್ನಿಲೇ ಡಿಸ್ಕೋ ಅಂತ ಚಿಕ್ಕದಾಗಿ ಮಾಡ್ಕೊಂಡ್ರು. ಯಾಕೆ ಕಂಪ್ನಿ ಹೆಸರನ್ನ ಬದಲಾಯಿಸಿದ್ರು? ಟಾಟಾ ಇಂಜಿನಿಯರಿಂಗ್ ಲೊಕೋಮೋಟಿವ್ ಕಂಪನಿ, ಅದು ಟೆಲ್ಕೋ ಅಂತೀವಿ. ಅದನ್ನ ಯಾಕೆ ಬದಲಾಯಿಸಿದ್ರು ಅಂದರೆ, ಲೋಕೋಮೋಟಿವ್ ಮಾಡೋದನ್ನ ನಿಲ್ಲಿಸ್ಬಿಟ್ಟು ಗೌರ್ಮೆಂಟ್ ಟೇಕ್ ಓವರ್ ಮಾಡಿಬಿಡ್ತು. ಅದರಿಂದ ಟಾಟಾ ಇಂಜಿನಿಯರಿಂಗ್ ಕಂಪನಿ ಟಾಟಾ ಮೋಟಾರ್ಸ್ ಆಗ್ಬಿಡ್ತು. ಯಾಕಂದರೆ ಅವರು ಮೋಟಾರ್ ಕಾರು ಇದು ಮಾಡ್ತಾಯಿದ್ರು, ಟ್ರಕ್ಕು. ಹೆಸ್ರಿಗೆ ತಕ್ಕಂಗೆ ಬದಲಾಯಿಸ್ಕೊಂಡ್ರು. ಏಕಾ ನೀನು ಝೊಮ್ಯಾಟೋನ ಹೆಸ್ರನ್ನ ಯಾಕೆ ಏರ್ಟೆಲ್ ಅಂತ ಬದಲಾಯಿಸ್ಕೊಂಡೆ?
ಝೊಮ್ಯಾಟೋಲು ಮರ್ತು ಬಿಡ್ತಾರೆ ಅಂತ. ಯಾಕಂದರೆ ಅದು ಮಾರ್ಕೆಟಲ್ಲಿ ತೊಗೊಂಡು ಬಂದಿದ್ದು ಅದೇನಾ?
ಸೊ ನಾನು ಏನು ಹೇಳಕ್ಕೆ ಬರ್ತಿದ್ದೀನಿ ಅಂದರೆ, ಇದೆಲ್ಲ ಟೆಕ್ನಿಕ್.
ಹೆಸರು ಬದಲಾಯಿಸ್ಬಿಟ್ರೆ ನಾವು ಬ್ರ್ಯಾಂಡ್ನ ಮರ್ತು ಬಿಡ್ತೀವಿ.
ಹೆಸರು ಬದಲಾಯಿಸ್ತೀನಿ ಅನ್ನೋದು, ನಾನು ಇದನ್ನು ಮಾಡ್ತೀನಿ ಅದನ್ನು ಮಾಡ್ತೀನಿ ಅನ್ನೋದು, ಬ್ಲಿಂಕಿಟ್ ಮಾಡ್ತೀನಿ ಅನ್ನೋದು. ನೀನು ಫುಡ್ ಡೆಲಿವರಿಗಾಗಿ ಸ್ಟಾರ್ಟ್ ಮಾಡಿದ ಕಂಪ್ನಿ, ನಿನಗೂ ಕ್ವಿಕ್ ಡೆಲಿವರಿಗೂ ಏನು ಸಂಬಂಧ? ಅಪ್ಗ್ರೇಡ್ ಆಗ್ತಾ ಇದ್ದೀವಿ. ಹಂಗಿದ್ರೆ ನೀನು ಸಪ್ರೇಟಾಗಿ ಶುರು ಮಾಡಬೇಕಿತ್ತಲ್ವ? ರಾಸೆದ್ ನಮ್ಮ ಕಂಪ್ನಿ ಜೊತೆ ಯಾಕೆ ನೀವು ಮರ್ಜ್ ಮಾಡಿದ್ರಿ? ಅದಾದಮೇಲೆ ಆ ಕಂಪ್ನಿನ ಒಂದು ಫೌಂಡರ್ ವೈಫ್ನ ತೆಗೆದು ಈ ಕಂಪ್ನಿಗೆ ಯಾಕೆ ಹಾಕಿದ್ರಿ? ಎಲ್ಲ ವಾರ್ನಿಂಗ್ ತಾನೇ ಇದು ಪಬ್ಲಿಕ್ ಇಶ್ಯೂ ಆಗ್ತಾ ಇದೆ. ನಿಮ್ಮ ಶೇರೆಲ್ಲ ಮಾರಿ ದುಡ್ಡು ಮಾಡ್ಕೊಂಡ್ರಿ. IPOದ ಡಬಲ್ ಪ್ರೈಸ್ ಹೋಯ್ತು. ಈಗ ತಾನೇ ಮಾಡಿದ್ರಿ, ಅಷ್ಟು ಬೇಗ ಯಾಕೆ 10,000 ಕೋಟಿ? QIP Zomato ಬೆಳೆಯೋದಕ್ಕೆ ಸ್ವಲ್ಪ ದಿನ. ಇನ್ನವರೆಗೂ ನಾನು ಹೇಳಿದ್ದೆಲ್ಲ ಗಿಲ್ಲಿ ಥರ ನಡೆದಿದೆ. PTM ಏನಾಯಿತು? ಶಂಕ ಊದ್ಬಿಡ್ತಾ? ಬೈಜು ಶಂಕ ಊದ್ಕೋತಾ? ಓಯೋ ಶಂಕ ಊದ್ಬಿಡ್ತಾ? ಓಲಾ ಶಂಕ ಊದ್ತಾ ಇದ್ದಾರಾ? ಈಗ ತಾನೇ ಶುರು ಮಾಡಿದ್ದಾರೆ, ಆದಷ್ಟು ಬೇಗ ಊದೇ ಮುಗಿಸ್ಬಿಡ್ತಾರೆ, ರೈಟಾ? ಹಂಗಿದ್ಮೇಲೆ ಹೆಂಗೆ ನಮ್ಮ ಗುರಿ ತಪ್ಪುತ್ತೆ? ಅದೆಂಗೆ? ಅದೇನಾದರೂ ನೀನು ಒರಿಜಿನಲಾಗಿ ಮಾಡಿದ್ರೆ ಹೋಗಲ್ಲ. ಅದು ಯಾಕೆ ರೆಸ್ಟೋರೆಂಟ್ ಬಿಟ್ಟರೆ ಡೆಲಿವರಿ ಮಾಡ್ಬೋದಲ್ಲ, ಯಾಕೆ ನಾನು ಝೊಮ್ಯಾಟೋದಲ್ಲೇ ಹೋಗಿ ಡೆಲಿವರಿ ಮಾಡಬೇಕು? ಆ್ಯಪ್ ನಾನು ಹಾಕ್ತೀನಿ, ನೀನು ಹಾಕ್ತೀಯ. ಈ ಆ್ಯಪ್ ಇದೆಲ್ಲ ತೊಗೊಂಡು ಏರಿಯಾ ಜೊತೆಯವರೆಲ್ಲ ಸೇರಿ ಆ್ಯಪ್ ಹಾಕಿ ಮಾಡೋದೇ ತಾನೇ. ಯಾಕಂದರೆ ಪ್ರಾಫಿಟ್ಟೇ ಮಾಡಿ ಝೊಮ್ಯಾಟೋದಲ್ಲಿ ಕೋರ್ ಬಿಸ್ನೆಸ್ಸಲ್ಲಿ ಅದರ್ ಇನ್ಕಮ್ ತೆಗೆದ್ಬಿಡಿ, ಎಷ್ಟು ಕ್ವಾರ್ಟರ್ ಪ್ರಾಫಿಟ್ ಮಾಡಿದೆ. ಆಮೇಲೆ ಅದೇನು ಎವ್ರಿ ಕ್ವಾರ್ಟರ್ ಸ್ಟಾಕ್ ಆಪ್ಷನ್ನು ಕೊಡ್ತಾನೆ ಇರ್ತೀರಾ? ದುಡ್ಡು ಹಾಕಿ ಕೂತ್ಕೊಂಡಿರೋರೆಲ್ಲ ಏನು ಅಮಾಯಕನ? ಏನಂದರೆ 4 ಇನ್ವೆಸ್ಟರ್ಸ್ ಸೇರಿ ಒಬ್ಬನಿಗೆ ದುಡ್ಡು ಕೊಟ್ಟು ದೊಡ್ಡದಾಗಿ ಬಲೂನ್ ಊದಿ ಕೈಯಲ್ಲಿ ಕೊಟ್ಬಿಟ್ಟ. ಈ ಮ್ಯೂಸಿಕಲ್ ಚೇರು ಗೇಮ್ ಆಡ್ತಾರಲ್ಲ, ಅಂದರೆ ಮ್ಯೂಸಿಕ್ ಆಡ್ತಾ ಇರೋವರೆಗೂ ಯಾರಾದರೂ ಪಾಸಿಂಗಲ್ಲಿ ಪಾಸಲ್ಲಿ ಆಡ್ತಾನೇ ಇರಬೇಕು. ತಕ್ಕಂಥ ಮ್ಯೂಸಿಕ್ಕು ಸ್ಟಾಪ್ ಮಾಡಿದಾಗ ಯಾರ ಹತ್ರ ಇರುತ್ತೋ ಅವ್ರು ಔಟು. ಬಾಲ್ನ ಹೆಂಗೆ ಆಡ್ತಾನೆ ಇರ್ತಾರೆ. ಗೋಲ್ಡ್ಮನ್ ಸ್ಯಾಕ್ಸ್ ಇದನ್ನು ತಾನೇ ಮಾಡಿದ್ದಾನೆ. ಹೌದು ಹೌದು, ಮಾರ್ಕೆಟ್ ತುಂಬ ಇಳಿತಿದೆ ಅಂದರೆ ಗೋಲ್ಡ್ಮನ್ ಸ್ಯಾಕ್ಸ್ ತೊಗೊಂಡ್ಬಿಟ್ಟ ಒಬ್ಬನ ಹತ್ರದಿಂದ. ಹಿಂಗೆ ಗೇಮ್ ಆಡ್ತಾನೆ ಇರ್ತಾರೆ. ಹೌದು ಹೌದು, ಕ್ಯಾಂಡಲ್ಸ್ ಸ್ಟಾಕ್ನ ಇವನು ತೊಗೊಂಡ್ಬಿಟ್ಟ. ಹಿಂಗೆ ತಗೋತಾನೆ ಇರ್ತಾರೆ. ಸಹ ಓಪನ್ ಮಾರ್ಕೆಟಲ್ಲಿ ಮಾರೋದೇ ತಾನೆ. ಸ್ವಿಗ್ಗಿ ಇವಾಗ ಸದ್ಯಕ್ಕೆ ಪ್ರಾಫಿಟ್ ಇದರಲ್ಲೇ ಮಾಡಿಲ್ಲ. ಅದರೊಳಗೆ ಇನ್ಸ್ಟಾಮಾರ್ಟ್ ಪ್ರಾಫಿಟ್ ಮಾಡೋಕ್ಕೆ ಮುಂಚೆನೇ ಔಟ್ ಮ್ಯಾನೇಜ್ಮೆಂಟು. ನಮ್ಮ ಊರಲ್ಲಿ PVS Iyengar ಇದ್ದಾರೆ, ಲಾಭ ಮಾರೋಕ್ಕೆ ಮುಂಚೆನೇ ಕಂಪ್ನಿನೇ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
10 ವರ್ಷಕ್ಕೆ ಇಟ್ಕೋತೀರಾ ಅಂದರೆ ಕನ್ಸಿಡರ್ ಮಾಡಿ. ಅದರಲ್ಲಿ ಎಲ್ಲ ಟಾಟಾ ಕಂಪ್ನಿನೂ ಇರಲ್ಲ, ಬಟ್ ಇಂಪಾರ್ಟೆಂಟ್ ಟಾಟಾ ಕಂಪ್ನೀಸ್ ಎಲ್ಲ ಇರುತ್ತೆ. ಅದು ವ್ಯಾಲ್ಯೂಯೇಷನ್ನು 31,000 ಕೋಟಿನೇ ಮಾರ್ಕೆಟ್ ಕ್ಯಾಪ್ ಇದೆ. ಅದೇ ನಾನು ಹೇಳಿದ್ನಲ್ಲ, ಕಣ್ಣು ಮುಚ್ಕೊಂಡು ಕನ್ಸಿಡರ್ ಮಾಡ್ಬೋದು. ಹೋಲ್ಡಿಂಗ್ ಕಂಪನಿಗೆ ಯಾವಾಗಲೂ ಒಂದು ಡಿಸ್ಕೌಂಟ್ ಇರುತ್ತೆ. ಆ ಡಿಸ್ಕೌಂಟು ನಿಮ್ಗೆ ನೋವಾಗುತ್ತೆ. ಸೊ ಬೇರೆದೆಲ್ಲ ಏರಿದ ಮೇಲೇ ಇದು ಏರುತ್ತೆ, ಬೇರೆದೆಲ್ಲ ಬೀಳೋದಕ್ಕೆ ಮುಂಚೆನೇ ಬಿದ್ದುಬಿಡುತ್ತೆ. ಇಂಡ್ಯಾದಲ್ಲಿದ್ರಿ ಅಂದರೆ US ಮಾರ್ಕೆಟ್ನ ಡೈರೆಕ್ಟಾಗಿ ಅಪ್ರೋಚ್ ಮಾಡೋದು ಈಸಿ. US pink ಶೀಟಲ್ಲಿ ತೊಗೊಳ್ಳೋದು, ADR ಇದೆ, ADRಲ್ಲಿ ತೊಗೋಬೋದು. ವರ್ಷದಲ್ಲಿ ತುಂಬ ಜನ ಯಾಮಾರಿಸ್ತಾರೆ, 5,000 ಹಾಕ್ಬೋದು, 10,000 ಹಾಕ್ಬೋದು ಫ್ಯಾಷನ್ ಅಂತ. ನನ್ನ ಪ್ರಕಾರ 5 ಲಕ್ಷ ವರ್ಷಕ್ಕೆ ನಿಮ್ಗೆ ಹಾಕೋಕ್ಕಾಗಿಲ್ಲ ಅಂದರೆ ಗೇಮಲ್ಲಿ ಬರಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you.